tussen die waarde is met die planne geleer. Hoofstaelkomitee. President ಶ್ರೀ ಎಚ್ ಎಂ ರೇವಣ್ಣ ಅವರೇ ಗಣಿಗಾರಿಕೆ ಇಲಾಖೆಯ ಸಚಿವರು ದಾವಣಗೆರೆ ಜಿಲ್ಲೆಯ ಉಸ್ತುವಾರಿ ಸಚಿವರೂ ಆದಂತ ಮಲ್ಲಿಕಾರ್ಜುನ ಅವರ जंगलूरी शासकेवी शासक

ಮೇ ಏಳನೇ ತಾರೀಕು ದಾವಣಗೆರೆ ಲೋಕಸಭೆಗೆ ಚುನಾವಣೆ ನಡೀತಾ ಇದೆ ಈ ಚುನಾವಣೆಯಲ್ಲಿ ನಮ್ಮ ಪಕ್ಷದ ವತಿಯಿಂದ ಶ್ರೀಮತಿ ಪ್ರಭಾ Gaitri Hitesh aur us patte maari ಕಾಂಗ್ರೆಸ್ ನೇತೃತ್ವದಲ್ಲಿ ಇಂಡಿಯಾ ಅಲಯನ್ಸ್ ಆಗಿದೆ ಅದಂತೇನೆ ಪಶ್ಚಿಮ ಬಂಗಾಳದಲ್ಲಿ ಮತ್ತು ಒರಿಸ್ಸಾದಲ್ಲಿ ತೆಲಂಗಾಣದಲ್ಲಿ ಆಂಧ್ರದಲ್ಲಿ e o outro ಚರ್ಚೆ ಆಗ್ತದೆ ನಿಮಗೆಲ್ಲ ಗೊತ್ತಿದೆ ಹತ್ತು ವರ್ಷಗಳಿಂದ ಹತ್ತು ವರ್ಷಗಳಿಂದ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ ಹತ್ತು ವರ್ಷಗಳಲ್ಲಿ ಬಡವರಿಗೆ 아울러, 룰디가 이 ಜೊತೆಗೆ ಭಾವನಾತ್ಮಕವಾದಂತಹ ವಿಚಾರಗಳನ್ನ ಪ್ರಸ್ತಾಪ ಮಾಡಿ ಹಿಂದುತ್ವದ ಹೆಸರಿನಲ್ಲಿ ಜಾತಿ ಹೆಸರಿನಲ್ಲಿ Christian grupo ತಿಂಗಳು ಗಂಟೆ ಪಾದಯಾತ್ರೆಯನ್ನು ಮಾಡ್ಬೇಕು ಬಹುಶಃ ದೇಶದ ಯಾವ ರಾಜಕಾರಣಿ ಕೂಡ ಸ್ವಾತಂತ್ರ್ಯ ಬಂದ ಮೇಲೆ ಪಾದಯಾತ್ರೆಯನ್ನು ಮಾಡಿಲ್ಲ ಮಾಡಿದ ಚಂದ್ರಶೇಖ

what is it ಬೆಂಗಳೂರಿಂದ ಪಾದಯಾತ್ರೆ ಮಾಡುವಂತ ತೀರ್ಮಾನ ಮಾಡಿದೆ ಯಾಕಂದ್ರೆ ಜನಾರ್ದನ್ ರೆಡ್ಡಿ ಬಳ್ಳಾರಿಯಲ್ಲೇ ಒಂದು ದೇಶ ಮಾಡಿಕೊಂಡಿದ್ದಾರೆ ಇದು ನಾನು ಹೇಳಿದ್ದಲ್ಲ ಸಂತೋಷ್ ಹೆಗ್ಡೆ ಅಕ್ರಮ ಗಣಿಗಾರಿಕೆ ಮೇಲೆ ತನಿಖೆ ಮಾಡಿ ವರದಿ ಕೊಟ್ಟಿದ್ದಾರೆ ಜನಾರ್ದನ್ ರೆಡ್ಡಿ ಸೋಂಕಿನ ಮೊರಲೇಬೇಕು ಅಂತ ಹೇಳಿ ಆ ಪಾದಯಾತ್ರೆ ಆದಮೇಲೆ ಜನಾರ್ದನ್ ರೆಡ್ಡಿ ಜೈಪುರು ಬಳ್ಳಾರಿ ಜನಾರ್ದನ್ ರೆಡ್ಡಿ ಅವರ ಹೆಣ್ಣಿಂದ ಹಾಗೆ ರಾಹುಲ್ ಗಾಂಧಿ ಪದಯಾತ್ರೆಯನ್ನು ಮಾಡಿ ಒಡಲೋಗಿರ್ತಕ್ಕಂಥ ಮನುಷ್ಯಗಳನ್ನ ಒಟ್ಟು ಮಾಡ್ತಕ್ಕಂಥ ದೇಶವನ್ನ ಐಕ್ಯತೆ ಮಾಡತಕ್ಕಂಥ ಪ್ರಯತ್ನವನ್ನ ಇಡೀ ದೇಶದಲ್ಲಿ ಮಾಡುವ ಅಲ್ವಾ ನರೇಂದ್ರ ಮೋದಿ ಅವರು ವರ್ಷಗಳಲ್ಲಿ ನಿಮ್ಗೆ ಏನ್ ಮಾಡಿದ್ದಾರೆ ಹೇಳಿಕೊಂಡು ಮಾಡಿದ್ದೀರಾ ಅದನ್ನು ತಗೊಂಡು ನೂರು ದಿನದಲ್ಲಿ ಎಲ್ಲ ಅಕೌಂಟ್ಗೂ ಹದಿನೈದು ಲಕ್ಷ ಹದಿನೈದು ಲಕ್ಷ ಲಕ್ಷಿನ ಬರ್ಲಿಲ್ಲ ಅಗತ್ಯ ವಸ್ತುಗಳು ಬೇರೆಗಳೆಲ್ಲ ಇಳಿಸುತ್ತೀನಿ ಅಂತ ಗೊಬ್ಬರ

ಇದಕ್ಕೆ ಇಂದurulವರಿಗೆ ಸಹಾಯ ಮಾಡಿದ್ವಿ ಅಲ್ವಾ ಈ ದೇಶದ ಸ್ವಾತಂತ್ರ್ಯಕ್ಕೆ ಕೊಟ್ಟವರು ಯಾರು ಕಾಂಗ್ರೆಸ್ ಕಾಂಗ್ರೆಸ್ ಯಾರು ಹೇಳಿ ಕೊಟವರು ಅಪ್ಪ ಯಾವವರು ಆ ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ್ರು ಇವರು ನರೇಂದ್ರ ಮೋದಿ ಇತ್ತಲೇ ಸ್ವಾತಂತ್ರ್ಯ ಬಂದ ಮೇಲೆ ನನಗಿಂತ ಚಿಕ್ಕವರು ಸಾವಿರದ ಒಂಬೈನೂರ ಆಗಸ್ಟ್ ಮೂರನೇ ತಾರೀಕು ಕಾರ್ಡ್ ಎಪ್ಪತ್ತೇಳು ವರ್ಷ ನಡೀತಾ ಇದೆ ನರೇಂದ್ರ ಮೋದಿಗೆ ಎಪ್ಪತ್ಮೂರು ವರ್ಷ ನಡೀತಾ ಇರಬಹುದು ಆಮೇಲೆ ಸಾವಿರದ ಒಂಬೈನೂರ ಎಪ್ಪತ್ತೈಸ್ನಲ್ಲಿ ಭಾರತೀಯ ಜನತಾ ಪಕ್ಷ ಸರಪ್ಪ ಯಾರಾದರೂ ಕೂಡ ಕ್ರಿಶ್ಚಿಯನ್ ಕಮಿಷನ್ ಅವರು ನೀವು ಯಾರು ವಿರೋಧ ಮಾಡಿದವರು ಬಿಜೆಪಿ ಐ ಎಲ್ ಅಲ್ಲಿ ಮೀಸಲಾತಿ ಕೊಟ್ಟಾಗ ಅರ್ಜುನ್ ವಿರೋಧ ಮಾಡಿದವರು ಯಾರು ಎಪ್ಪತ್ಮೂರು ಎಪ್ಪತ್ನಾಲ್ಕನೇ ತಿದ್ದುಪಡಿ ಮಾಡಿ ಜಿಲ್ಲಾ ಪಂಚಾಯತಿನಲ್ಲಿ ಮಂಡಲ ಪಂಚಾಯತಿನಲ್ಲಿ ತಾಲೂಕ್ ಪಂಚಾಯತಿನಲ್ಲಿ ಮುನ್ಸಿಪಾಲಿಟಿಗಳಲ್ಲಿ ನಗರ ಪಾಲಿಕೆಗಳಲ್ಲಿ ಹೆಣ್ಣು ಮಕ್ಕಳಿಗೆ ಹಿಂದುಳಿದವರು

ಇನ್ ದಿಸ್ ಲಾಗಿ ಕುಡಬಾ ಅತ್ತಿಲೇ ಏ ಕೂಕಳ್ಳಿ ಕುಡಬಾ ಅಂತ ಅತ್ತಿಲೇ ಸುಪ್ರೀಂ ಕೋರ್ಟ್ ಅಲ್ಲಿgeqslant ರಮಜೇಶ್ ಬಿಜೆಪಿ ಉಪಾಧ್ಯಕ್ಷರು ಬಿಜೆಪಿ ಉಪಾಧ್ಯಕ್ಷರು ಬಿಜೆಪಿ ರಾಜ್ಯಸಭಾ ಸದಸ್ಯರು ಆದೇಶ ಆಯಿತು ಇದನ್ನೆಲ್ಲ ವಿರೋಧ ಮಾಡಿದವರು ಬಿಜೆಪಿ ಇರ ಬಿಜೆಪಿಗೆ ಹಿಂದುಳಿದವರು ಯಾವತ್ತೂ ಓಟ್ ಹಾಕ ಆಮೇಲೆ ಕರ್ನಾಟಕದಲ್ಲಿ ಯಾರು ಮುಖ್ಯಮಂತ್ರಿ मुख्यम मुख्यमंत्री